ನಮಸ್ಕಾರ ವೀಕ್ಷಕರೇ, ಸಂಘರ್ಷ ನ್ಯೂಸ್‌ಗೆ ಸ್ವಾಗತ. ಏನು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಕಲ್ಲು ತೂರಾಟಾಗಿರುವ ಆ, ಏನು ವಿ- ಆ, ಒಂದು ವಿಡಿಯೋಗಳು ನೀವು ನೋಡ್ತಾ ಇದ್ದೀರಿ. ನೀವು ಆ, ಕಳೆದ ಎಂಟುಗಳಿಂದ ಎಂಟು ದಿನಗಳಿಂದ ಆ, ರೈತರು ಹೊ- ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ ಈ ಪ್ರತಿ- ಪ್ರತಿಭಟನೆಗೆ ಇದು ತೀವ್ರ ಸ್ವರೂಪಗೊಂಡಿದೆ. ಏನು ಆ, ಹತ್ತರಗಿ ಹತ್ತರಗಿ ಸಮೀಪ ಇರುವ ಟೋಲ್ ನಾಕೆಯಲ್ಲಿ ಕಲ್ಲು ತೂರಾಟ ಆಗಿದೆ. ಏನು ಈ ವೇಳೆ ರೈತರು ಪ್ರತಿಭಟನೆ ಮಾಡುವ ಮು- ಮಾಡ್- ಮಾಡು- ಮಾಡುವಾಗ ಮಾಡುವ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿತ್ತು. ಇದೊಂದು ಈಗ ತೀವ್ರ ಈ ಪ್ರತಿಭಟನೆ ಈಗ ತೀವ್ರ ತೀವ್ರ ಸ್ವರೂಪ ಪಡೆದಿದೆ. ನೀವು ನೋಡ್ ನೋಡ್ತಾ ಇದ್ರೆ ಹೇಗೆ ಒಂದು ಕಲ್ತೂರಾಟಗಳು ತ- ಕಲ್ತೂರಾಟ ಮಾಡ್ಲಾಗ್ತಾ ಇದೆ. ಪೊಲೀಸರು ಕೂಡ ಪೊಲೀಸರು ಕೂಡ ತನ್ನ ಬಚಾವ್ ಮಾಡಲು ಓಡ್ತಾ ಇದ್ದಾರೆ. ಇದನ್ನೇ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ. ಏನು ಆ, ಇವತ್ತು ಆ, ಕಳೆದ ಅರ್ಧ ಗಂಟೆ ಹಿಂದೆ ಆಗಿರುವ ಪ್ರತಿಭಟನೆಯಲ್ಲಿ ಕಲ್ತೂರಾಟ ಆಗಿದೆ. ಹುಕ್ಕೇರಿಯ ಏನು ಆಮ್, ಹತ್ತರಗಿ ಟೋಲ್ ನಾಕಾ ಹತ್ರ ಒಂದು ಪ್ರತಿಭಟನೆ ಮಾಡಲಾಗಿತ್ತು. ಆ ಪ್ರತಿಭಟನೆಗೆ ತೀವ್ರ ಸ್ವರೂಪಗೊಂಡಿದ್ದು ಕಲ್ತೂರಾಟಿಗೆ ಆಗಿ ಆಗಿರುವ ಘಟನೆ ಆ, ವಿಡಿಯೋಗಳು ಬರ್ತಾ ಇದ್ದಾವೆ. ನೀವು ನೋಡ ನೋಡ್ತಾ ಇದ್ರಿ ಪೊಲೀಸರು ಹೆಂಗ್ ಯಾ- ಯಾವ ತರ ಆ, ತನ್ನನ್ನು ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ, ಇದು ಈಗ ಕಲ್ತೂರಾಟ ಆಗಿರುವ ಘಟನೆ ಕೂಡ ಬೆಳಕಿಗೆ ಬಂದಿದೆ. ಕಲ್ತೂರಾಟ ಆಗ್ತಾ ಇದೆ.